ನಮಸ್ಕಾರ ಎಲ್ರಿಗೂ. ನಾನು ಡೈಲಿ ರುಟೀನ್ ಅನ್ನಕ್ಕೆ ಫುಲ್ ಡೇ ಮಾಡೋಕ್ಕಂತ ಆಗಂಗಿಲ್ಲ. ಹಾಗಾಗಿ ಮಧ್ಯಾಹ್ನ 2 ಗಂಟೆಯಿಂದ 7 ಗಂಟೆ ತನಕ ಮಾಡಿದ್ದಂತ ಹೇಳ್ಬೋದು. ಯಾಕಂದರೆ ಇದು ಕಲರು ಇಷ್ಟ ಆಗಿತ್ತು. ಈ ಕಲರ್ ಇಷ್ಟ ಆಗಿ ಈ ಥರ ಜಿಗ್ಜಾಗ್ ಹಾಕಕ್ಕೆ ಬಂದಿತ್ತು. ಅದ್ರದ್ದು ಬಟ್ಟೆಯಿಂದ ಇದನ್ನೇನೈತಿ ಹೇರ್ ಬ್ಯಾಂಡ್ ಮಾಡ್ಕೊಂಡ್ರಾಯ್ತು, ಕಲರ್ ಚೆನ್ನಾಗೈತೆ ಪರ್ಪಲ್ ಅಂತೇಳಿ ಇದನ್ನು ಮಾಡ್ಕೋತಾ ಇರೋದು. ಒಂದು ರಬ್ಬರ್ ಬ್ಯಾಂಡ್ ಹಾಕಿ ನಿಮಗೂ ಯಾರಿಗೆಲ್ಲ ಇಷ್ಟ ಆಗ್ತಾವು ನಿಮ್ಮ ಸೀರೆದ್ದು ಏನು ಆಲ್ಮೋಸ್ಟ್ ಎಲ್ರಿಗೂ ಜಿಗ್ಜಾಗ್ ಮುಂದೆ ಬಟ್ಟೆನ ಒಂದು ಸ್ವಲ್ಪ ಬಿಟ್ಟೇ ಬಿಟ್ಟಿರ್ತಾರೆ. ಅಷ್ಟರಲ್ಲಿನೇ ನಮ್ಮ ಸೀರೆ ಮ್ಯಾಚಿಂಗು ನಮ್ಮ ಹೇರ್ ಬ್ಯಾಂಡ್ಗಳನ್ನು ರೆಡಿ ಮಾಡ್ಕೋಬೋದು. ಅದೇ ಬ್ಲ್ಯಾಕ್ ಹಾಕೊಳ್ಳೋಕ್ಕಿಂತ ಈ ರೀತಿ ಆರಾಮ್ಸೆ ರೆಡಿ ಮಾಡಿ ಮ್ಯಾಚಿಂಗು ಅನಿಸುತ್ತೆ ಮತ್ತು ನೋಡೋಕ್ಕೂ ಲುಕ್ಕಾಗಿರ್ತೈತಿ. ಇದೇ ಥರ ಡಿಸೈನ್ ಡಿಸೈನ್ ಆಗಿರೋ ಮಾಡ್ಕೋಬೋದು ಆರಾಮ್ಸೆ. ಮತ್ತು ಇನ್ನೊಂದು, ಇದನ್ನು ಮಷಿನಿಂದನೇ ಮಾಡಬೇಕು ಅಂತೇನಿಲ್ಲ, ಬೇಕಾದ್ರೆ ನಿಮ್ಗೆ ಇಷ್ಟ ಆದ್ರೆ ಹೇಳ್ರಿ, ನಾನು ಕೈಯಿಂದನೂ ನಾಳೆ ಮಾಡಿ ತೋರಿಸ್ತೀನಿ. ಮಷಿನಿಂದನೇ ಮಾಡ್ಬೇಕಂತೇನಿಲ್ಲ, ಮಷಿನ್ ಇರದೇ ಇರೋರು ಕೈಯಿಂದನೂ ಸ್ಟಿಚ್ ಮಾಡಿ ಹಾಕೋಬೋದು. ಅಷ್ಟೇ ನೀಟಾಗಿ ಬರುತ್ತೆ, ಚೆನ್ನಾಗಿರ್ತೈತಿ. ಆದ್ರೇನು ಯಾವ ಕೆಲಸ ಮಾಡಿದರೂ ಶ್ರದ್ಧೆಯಿಂದ ಮಾಡಿದ್ವಿ ಅಂದ್ರೆ ಆರಾಮ್ಸೆ ನಾವು ಯಾವುದೇ ಕೆಲಸನಾದರೂ ಮಾಡ್ಬೋದು. ಇನ್ನೊಂದು, ನಂದು ಇದೇ ಲಾಗ್ ಲಾಸ್ಟ್ ಅನ್ಸುತ್ತೆ. ನಾನಿನ್ನು ಯೂಟ್ಯೂಬಲ್ಲಿ ವಿಡಿಯೋಗಳನ್ನು ಹಾಕಂಗಿಲ್ಲ, ಯಾಕಂದ್ರೆ ಸ್ವಲ್ಪ ನನಗೆ ಈ ವಿಡಿಯೋಗಳನ್ನ ಹಾಕೋದು ಪ್ರಾಬ್ಲಮ್ ಅನ್ಸಕತ್ತೈತಿ. ಹಾಗಾಗಿ ಇನ್ನು ಮಕ್ಕಳಿಗೆ ಎಸ್ಸೇನು ಸ್ಟಾರ್ಟ್ ಆಗೈತಿ, ಸ್ವಲ್ಪ ಟ್ಯೂಷನ್ ಮಾಡ್ಕೋತ ವಿಡಿಯೋ ಮಾಡೋದ್ರಾಗ ಸ್ವಲ್ಪ ಪ್ರಾಬ್ಲಮ್ ಅನ್ಸಾತೈತಿ. ಹಾಗಾಗಿ ಲಾಸ್ಟ್ ವಿಡಿಯೋ ಅಂತ ಅಂದ್ಕೊಳ್ರಿ. ಇನ್ನೊಂದು, ಯಾಕಂದರೆ ಎಲ್ಲನೂ ಸಣ್ಣ ಮಗುನ ಇಟ್ಕೊಂಡು ಟ್ಯೂಷನ್ ಮಾಡಿ ವಿಡಿಯೋ ಮಾಡೋದು ಸ್ವಲ್ಪ ನನಗೆ ಎಡಿಟಿಂಗ್ ಮಾಡೋದ್ರಾಗ ಸ್ವಲ್ಪ ಪ್ರಾಬ್ಲಮ್ ಅಂತ ಅನ್ಸಾತೈತಿ. ಅಂದ್ರೆ ಜಾಸ್ತಿ ಕೆಲಸ ಆದಂಗೆ. ಅದಕ್ಕೆ ಟೈಮ್ ಸಿಕ್ತು, ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ, ನೀವು ಟೈಮ್ ಸಿಕ್ಕಾಗ ನೋಡಿದ್ರಿ ಅಂದ್ರೆ ಮಾಡಿರಿ ಅಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಯಾಕೋ ನನಗೂ ಇಷ್ಟ ಆಗ್ತಿಲ್ಲ. ಯಾವುದೇ ಕೆಲಸ ಮಾಡಿದ್ರೂ ಆ ಕಷ್ಟ ಪಟ್ಟಿದ್ದಕ್ಕೆ ಶ್ರಮಕ್ಕೆ ಒಂದು ಪ್ರತಿಫಲ ಅನ್ನೋದು ಇತ್ತು ಅಂದ್ರೆ ಯಾರಿಗಾಗಲಿ ಬೇಜಾರು ಅನ್ನಂಗಾಗಲ್ಲ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಯಾಕೋ ನನಗೆ ಅದ್ರ ಪ್ರತಿಫಲ ಅಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ಸುಮ್ಮನೆ ಬಿಟ್ಬಿಟ್ರಾಯ್ತು ಅಂತ ಅಂದ್ಕೊಂಡೀನಿ. ಅದಕ್ಕೆ ನೋಡೋಣ ನಾಳೆ ಹೆಂಗೆ ಅನಿಸುತ್ತೋ ಆ ರೀತಿ. ಯಾಕಂದ್ರೆ ನಮ್ಮ ಮನೆಯವ್ರದ್ದು ಶಿಫ್ಟ್ ವೈಸ್ ಇರೋದ್ರಿಂದ ಅಡುಗೆಗಳನ್ನು ಶಿಫ್ಟ್ ವೈಸ್ ಇರುತ್ತೆ. ಮತ್ತು ಬೆಳಗ್ಗೆ ಚಂದನ 8 ಗಂಟೆಗೆ ಸ್ಕೂಲಿಗೆ ಕಳಿಸ್ಬೇಕು. ಆಮೇಲೆ ಏನೋ ಹಾಗೂ ಒಂದು ಒಂದು ಏನಾದರೂ ನಾನು ಸ್ಟಿಚ್ ಮಾಡ್ಕೊಳ್ಳೋದಿದ್ರೆ ಸ್ಟಿಚ್ ಮಾಡ್ಕೊಳ್ಳೋದು, ಇಲ್ಲ ಗುಚ್ಚು ಕಟ್ಟೋದಿದ್ರೆ ಗುಚ್ಚು, ಎನಿ ಕಂಡೀಷನ್ 3 ಗಂಟೆದ ಮೇಲಂತೂ ನನಗೆ ಇನ್ನಿತರ ಯಾವುದೇ ಕೆಲಸಗಳಾಗಲ್ಲ. ಯಾಕಂದರೆ ಚಂದು ಬರೋದೇ 3 ಗಂಟೆ, ಅವ್ನು ಬರೋದ್ರಾಗ ಅಡುಗೆ ಎಲ್ಲ ಮಾಡಿ ಅವನಿಗೆ ಊಟಕ್ಕೆ ಕೊಟ್ಟು ಊಟ ಮಾಡಿಸೋದ್ರಾಗ, ಇವಾಗಂತೂ ಎಕ್ಸಾಮ್ ನಡೆದಿರೋದ್ರಿಂದ ಮಕ್ಕಳೆಲ್ಲ ಕರೆಕ್ಟ್ 4 ಗಂಟೆಗೆ ಬಂದುಬಿಡ್ತಾರೆ. ಅವ್ರು 4 ಗಂಟೆಗೆ ಬಂದು 6 ಗಂಟೆಗೆ ಹೋಗೋದ್ರಿಂದ ಸ್ವಲ್ಪ ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಅನ್ನಂಗೆ ಅನ್ಸುತ್ತೆ. ಇನ್ನು 7 ಗಂಟೆಗೆ ಹೋದ್ರೆ ಸ್ವಲ್ಪ ಹರಿಬರಿ ಅನ್ನಂಗೆ ಅನ್ಸುತ್ತೆ. ಹಾಗಾಗಿ ನೋಡಬೇಕು, ಮಾಡಬಾರ್ದು ಅಂತ ನನಗೆ ಅನ್ಸಾಕತೈತಿ. ಅದಕ್ಕೆ ಇನ್ನೊಂದು, ನೀವು ಈ ರೀತಿನ ಮ್ಯಾಚಿಂಗು ಮಕ್ಳಿಗೆ ಮಾಡಿಕೊಡೋದಾದ್ರೆ ಕೈಯಲ್ಲಿ ಹಾಕೊಳಕ್ಕೆ ಮತ್ತು ಇದೇ ಥರನೇ ಸ್ವಲ್ಪ ಹಿಂಗೆ ಡಿಸೈನ್ ಡಿಸೈನ್ ಥರನೂ ನೀವು ಮಾಡ್ಬೋದು. ಭಾಳ ಚಂದ ಅನ್ಸುತ್ತೆ. ಅದ್ರಾಗ ಇದು ಮೈಸೂರು ಸಿಲ್ಕ್ ಅಲ್ಲ, ಸಿಲ್ಕ್ ಥರನೂ ಇತ್ತು, ಫುಲ್ ಸಾಫ್ಟು ಇತ್ತು, ಭಾಳ ಚೆನ್ನಾಗಿ ಅನ್ನಿಸ್ತು. ಇನ್ನೊಂದು ನಾಳೆ ಕೈಯಿಂದ ಮಾಡಿ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಈಗ ಮಷಿನ್ ಇದ್ದವರು ಮಷಿನಲ್ಲಿ ಮಾಡ್ಕೋತಾರೆ, ಮಷಿನ್ ಇರದೇ ಇರೋರು ಕೈಯಾಗ ಮಾಡ್ಕೊಳಕ್ಕೂ ಆರಾಮ್ಸೆ ಅನ್ಸುತ್ತೆ. ಮತ್ತು ಇನ್ನೊಂದು ಏನಂದ್ರೆ, ಯಾವುದೇ ಕೆಲಸ ಮಾಡಿದರೂ ನಮಗೆ ಆಗುತ್ತಾ ಅನ್ನಂಗೆ ಮಾಡ್ಕೊಂಡ್ವಿ ಅಂದ್ರೆ ಏನೂ ಪ್ರಾಬ್ಲಮ್ ಇರೋಂಗಿಲ್ಲ. ಅಷ್ಟೇ ನೀಟಾಗಿ ಶ್ರದ್ಧೆಯಿಂದ ಮಾಡಿದ್ರಿ ಅಂದ್ರೆ ನಿಮ್ಮ ಕೆಲಸನೂ ಆರಾಮ್ ಅನ್ನಂಗೆ ಅನ್ಸುತ್ತೆ. ಯಾಕಂದ್ರೆ ಈಗ ನೋಡ್ರಿ, ಕಲರ್ ಕಾಂಬಿನೇಷನು ಎಷ್ಟು ಚೆನ್ನಾಗೈತಿ. ಅದೇ ರೀತಿ ಸೀರೆ ನಿಮ್ಗೆ ಯಾವ್ದು ಇಷ್ಟ ಆಗ್ತಿರ್ತಾವೋ ಅವನ್ನ ಏನೈತಿ ನೀವು ಮಾಡ್ಕೊಂಡು ಇಟ್ಕೊಂಡ್ರಿ ಅಂದ್ರೆ ಆಯಾ ಸೀರೆ ಮ್ಯಾಚಿಂಗ್ ಹೆಂಗೋ ಅದು ವೇಸ್ಟ್ ಬಟ್ಟೆ ಇರುತ್ತೆ. ವೇಸ್ಟ್ ಇರೋದು ಏನಾಗುತ್ತೆ, ಅದು ಉಪಯೋಗಕ್ಕೂ ಬಂದಂಗೆ ಆಗುತ್ತೆ ಮತ್ತು ನಮಗೂ ಕ್ರಿಯೇಟಿವಿಟಿಯಿಂದ ಒಂದು 10 ನಿಮಿಷದ ಕೆಲಸ ಅಷ್ಟೇ, ಅದೇ ಒಂದು ರೀತಿ ಖುಷಿ ಅನ್ನಂಗೆ ಅನ್ಸುತ್ತೆ. ಮ್ಯಾಚಿಂಗ್ ಅನ್ನಂಗೆ ಅನ್ಸಿರುತ್ತೆ ಮತ್ತು ನಾವೇ ಮಾಡಿರೋದು ಅನ್ನೋದು ಖುಷಿ ಇರುತ್ತೆ. ಇನ್ನೊಂದು ಯಾವುದೇ ಕೆಲಸ ಆಗಲಿ ನಾವು ಮಾಡ್ಕೊಂಡಿರೋದು ಖುಷಿ, ದುಡ್ಡು ಕೊಟ್ಟು ತೊಗೊಂಡು ಖುಷಿಗೆ ಈಕ್ವಾಲಿಟಿ ಇರೋಂಗಿಲ್ಲ. ಅದಕ್ಕೆ ಒನ್ ಟೈಮ್ ಈ ರೀತಿ ಮಾಡ್ಕೊಂಡು ನೋಡಿರಿ. ವೇಸ್ಟ್ ಇರೋ ಬಟ್ಟೆಯಿಂದ ಅಂದ್ರೆ ಸಿಲ್ಕ್ ಥರ ಇರಬೇಕು, ಅಂದ್ರೆ ಶೈನಿಂಗ್ ಇತ್ತು ಅಂದ್ರೆ ಅದು ನೋಡೋಕ್ಕೂ ಚೆನ್ನಾಗಿರ್ತೈತಿ. ಮತ್ತು ಅಷ್ಟೇ ಸೇಮ್ ರೆಡಿಮೇಡ್ ಹೆಂಗಿರುತ್ತೆ ಅದೇ ರೀತಿ ಇರುತ್ತೆ, ಏನು ಚೇಂಜಸ್ ಇರೋಂಗಿಲ್ಲ. ಒಂದು ಸಲ ಈ ರೀತಿ ಮಾಡಿಕೊಂಡು ನೋಡಿರಿ. ನಾನು ಮಧ್ಯಾಹ್ನ 2 ಗಂಟೆಗೆ ಫ್ರೀ ಆಗಿದ್ದೆ. ನಾನೇನೋ ಬೇರೆ ಸ್ಟಿಚ್ ಮಾಡ್ತಾಯಿದ್ದೆ, ಮಾಡೋ ಟೈಮಲ್ಲಿ ಇದು ಮಾಡಬೇಕು ಅನ್ನಿಸ್ತು. ಹಾಗಾಗಿ ಇದಕ್ಕೇನೇನು ಜಾಸ್ತಿ ವಸ್ತುಗಳು ಬೇಕಾಗಂಗಿಲ್ಲ, ಬಟ್ಟೆ ಅಂತೂ ಇತ್ತು. ಇನ್ನೇನು ಒಂದು ರಬ್ಬರ್ ಬ್ಯಾಂಡಲ್ಲ ಅಂತ ಆಲ್ರೆಡಿ ನಾನು ಯೂಸ್ ಮಾಡಿರೋದೇ ರಬ್ಬರ್ ಬ್ಯಾಂಡನ್ನು ಹಾಕಿದ್ದೆ. ನೀವು ಬೇಕಾದ್ರೆ ನೀವು ತೊಗೊಂಡ್ರಿ ಅಂದರೆ ಇನ್ನೂ ಮಂದಾಗಿ ಬರುತ್ತೆ, ಚೆನ್ನಾಗಿ ಅನ್ಸುತ್ತೆ. ಫ್ರೀ ಇದ್ದಾಗ ಬೇಕಾದ್ರೆ ಮಾಡ್ಕೊಂಡು ನೋಡಿರಿ, ಅದ್ರದ್ದೊಂದು ಖುಷಿನೇ ಬೇರೆ ಇರುತ್ತೆ. ಇನ್ನು ಇದನ್ನು ಮಾಡಿ ಮುಗಿಸೋದ್ರೊಳಗೆ ನಮ್ಮ ಚಂದು ಬಂದ. ಚಂದುಗ ಹೆಂಗೂ ಬೆಳಗ್ಗೆನೆ ಚಪಾತಿ ಬೆಂಡೆಕಾಯಿ ಒಂದು ಬಾಕ್ಸಿಗೆ ಮಾಡಿದ್ದೆ, ಹಿಟ್ಟು ಎತ್ತಿಟ್ಟಿದ್ದೆ, ಚಪಾತಿ ಒಂದೇ ಮಾಡೋದಿತ್ತು. ಹಾಗಾಗಿ ಚಪಾತಿ ಒಂದು ಮಾಡಿದ್ರೆ ಕೆಲಸ ಮುಗೀತು. ಇನ್ನೇನು 3:30ಗೆ ಚಂದು ಬರ್ತಾನೆ, 4 ಗಂಟೆಗೆಲ್ಲ ಈ ಮಕ್ಳಿಗೆ ಎಕ್ಸಾಮ್ ನಡೆದವಲ್ಲ, 4 ಗಂಟೆಗೆ ಟ್ಯೂಷನ್ಗೆ ಬಂದುಬಿಡ್ತಾರೆ ಅವರು. ಹಾಗಾಗಿ ಸ್ವಲ್ಪ ಸಾಯಂಕಾಲ ಫ್ರೀ ಅನ್ಬೋದು. ಯಾಕಂದ್ರೆ 6 ಗಂಟೆಗೆಲ್ಲ ಹೋಗ್ತಾರೆ. 6 ಗಂಟೆಗೆ ಹೋದ್ಮೇಲೆ ದೀಪ ಅದು ಹಚ್ಚಿ ಆವಾಗಲೇ ಅಡುಗೆ ಮಾಡಿಕೊಂಡೆ. ಹಾಗಾಗಿ ಇವಾಗ ಸ್ವಲ್ಪ ರಿಲ್ಯಾಕ್ಸು. ಆದ್ರೂ ಎಲ್ಲ ಮಾಡೋಕ್ಕಂತೂ ಆಗಲ್ಲ, ಎಷ್ಟೆಷ್ಟು ಆಗುತ್ತೋ ಆಯಾ ಟೈಮ್ ಪ್ರಕಾರ ಟೈಮ್ ಸೇವ್ ಮಾಡಿಕೊಂಡು ಕೆಲಸ ಮಾಡ್ಕೊಂಡ್ವಿ ಅಂದ್ರೆ ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಅನ್ನಂಗೆ ಅನ್ಸುತ್ತೆ. ಯಾಕಂದ್ರೆ ಈಗ ಸಣ್ಣ ಮಗು ಇದ್ದಾಗ ಅವ್ರವ್ರ ಕೆಲಸಗಳನ್ನು ಅವ್ರವ್ರ ಟೈಮ್ ಪ್ರಕಾರನೇ ಮಾಡಬೇಕಾಗತ್ತೆ. ಸಾಯಂಕಾಲ ಟ್ಯೂಷನ್ ಮುಗಿದ ಮೇಲೆ ಅವರಿಬ್ಬರು ಆಟ ಆಡೋಕೆ ಹೋದರು. ನಾನು ಆವಾಗಲೇ ಇನ್ನು ರೊಟ್ಟಿ ಎಲ್ಲ ಮಾಡ್ಕೊಂಬಿಟ್ರಾಯ್ತು. ರೊಟ್ಟಿ ಮಾಡಿದ್ರೆ ಆಮೇಲೇನು ಅನ್ನ ಸಾಂಬಾರು ಪಲ್ಯ ಒಂದು ಮಾಡಿಕೊಂಡ್ರೆ ಕೆಲಸ ಮುಗಿತೈತಿ ಅನ್ನಿಸ್ತು. ಅದಕ್ಕೆ ಸಾಯಂಕಾಲದ ಮಾತ್ರ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ, ಅಷ್ಟು ನೀಟಾಗಿರುತ್ತೆ. ಇನ್ನೊಂದು ನಂದು ಮೊಬೈಲ್ ಸ್ಟ್ಯಾಂಡ್ ಒಂದು ನಮ್ಮ ಚಿರಂತು ಬಿಸಾಕಿ ಮುರಿದಿದ್ದ, ಅದನ್ನೊಂದು ಬುಕ್ ಮಾಡಿದ್ದೆ. ಇದು ಟ್ಯೂಷನ್ ಟೈಮ್ನಾಗ 4 ಗಂಟೆಗೆ ಬಂತು. ಅವ್ರ್ಯಾರೋ ಟ್ಯೂಷನ್ ಮಗು ನಾನೇ ಕಟ್ ಮಾಡ್ತೀನಿ ಅಂತೇಳಿ ಅವ್ನು ಮಾಡ್ತಾಯಿದ್ದ, ಅವನ ಕಡೆ ಮಾಡಿಸಿ ಅದನ್ನ ಇಟ್ಟಿರ್ತಾಯಿದ್ದೆ. ಸೇಮ್ ಅದೇ ಥರನೇ ಸ್ವಲ್ಪ ಚೇಂಜಸ್ಸು. ಫಸ್ಟ್ ಮೊದಲೇದು ಬಂದು ಲೈಟ್ ಇದ್ದಿದ್ದಿಲ್ಲ, ಇದಕ್ಕೆ ಬಂದು ಲೈಟ್ ಐತೆ ಅಷ್ಟೇ. ಹಾಗಾಗಿ ಇದನ್ನೊಂದು ಬುಕ್ ಮಾಡ್ಕೊಂಡಿದ್ದೆ. ಇನ್ನೂ ತೆಗೆದು ನೋಡಿಲ್ಲ, ಅದೇ ಟೈಮಲ್ಲೇ ನೋಡಿದ್ದು. ಹಂಗೆ ತೆಗಿ ಮುಂದೆ ನಮ್ಮ ಚಿರಂತ್ ಬಂದ, ಇನ್ನು ಮತ್ತು ಇನ್ನು ಇದನ್ನು ತಗೋತಾನ ಅನ್ನೋದಕ್ಕೆ ಅದನ್ನೇನೈತಿ ಹಾಗೆ ಎತ್ತಿಟ್ಟು ಟ್ಯೂಷನ್ ಕ್ಲಾಸ್ ಮಾಡಿದೆ. ಇನ್ನು 2 ದಿನ ಆಯಿತು ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಮಕ್ಳಿಗೆ ರಜೆ ಬರುತ್ತೆ. ಆಮೇಲೆ ಒಂದು ವಾರ ಆದಮೇಲೆ ಪ್ರೈವೇಟ್ ಸ್ಕೂಲ್ ಮಕ್ಳಿಗೆ ರಜೆ ಬರುತ್ತೆ. ಅಲ್ಲಿ ತನಕ ಸ್ವಲ್ಪ ಟೆನ್ಷನ್, ಯಾಕಂದ್ರೆ ಮಕ್ಕಳು ಎಕ್ಸಾಮ್ ನಡೆದೊಳಗೆ ಸ್ವಲ್ಪ ಫೋನ್ ಅವಾಯ್ಡ್ ಮಾಡೋದು ಕೆಲಸ. ಇನ್ನೇನು ಅವ್ರು ಹೋದ್ಮೇಲೆ ದೀಪ ಎಲ್ಲ ಹಚ್ಚಿ ರೊಟ್ಟಿ ಒಂದು ಮಾಡ್ಕೊಂಬಿಟ್ರಾಯ್ತು ಅಂತ ರೊಟ್ಟಿ ಮಾಡ್ತಾಯಿದ್ದೆ. ಯಾಕಂದ್ರೆ ಕಂಪಲ್ಸರಿ ಒಂದು ಹೊತ್ತಾದರೂ ರೊಟ್ಟಿ ಚಪಾತಿ ಬೇಕು. ಇವತ್ತು ಎರಡು ಹೊತ್ತು ಆಯಿತು. ಬೆಳಗ್ಗೆ ಚಂದನ್ ಬಾಕ್ಸಿಗೆ ಚಪಾತಿ ಮಾಡೀನಿ, ಇವಾಗ ಬಂದು ರೊಟ್ಟಿ ಮಾಡೀನಿ. ಆಮೇಲೆ ಏನೈತಿ ಪಲ್ಯ ಅನ್ನ ಮಾಡಿದ್ರಾಯ್ತು ಅಂಥೇಳಿ. ಯಾಕಂದ್ರೆ ಒಬ್ಬರೇ ಇರೋ ಹೆಣ್ಮಕ್ಳು ಏನಾದರೂ ಮಾಡಬೇಕು ಅಂದ್ರೆ ಸ್ವಲ್ಪ ರಿಸ್ಕ್ ಅಂತ ಹೇಳಬೇಕು. ಯಾಕಂದ್ರೆ ಅದ್ರ ನಮ್ಮ ಚಿರಂತನ ಮೂಡ್ ಯಾವ್ಯಾವ ಥರ ಇರುತ್ತೆ ಆಯಾ ಥರ ಕೆಲಸ ಮಾಡಬೇಕು. ಯಾಕಂದ್ರೆ ಯಾರಿಗೆಲ್ಲ ಸಣ್ಣ ಮಕ್ಳು ಇರ್ತಾವೆ ಅವ್ರಿಗೆ ಗೊತ್ತೇ ಇರ್ತೈತಿ. ಇನ್ನೆಷ್ಟು ಯೋಚನೆ ಮಾಡಿ ತಿಳ್ಕೊಂಡು ಕೆಲಸ ಮಾಡೋದ್ರಾಗ. ಅದಕ್ಕೆ ಫಸ್ಟ್ ಅವ್ನು ಹೆಂಗೂ ಆಟ ಆಡೋಕೆ ಹೋಗಿದ್ನಂತೇಳಿ ರೊಟ್ಟಿ ಮಾಡಿದ್ರೆ, ಇಲ್ಲಾಂದ್ರೆ ನಾನು ರೊಟ್ಟಿ ಮಾಡ್ತೀನಿ ಅಂತೇಳಿ ಬಂದ್ಬಿಡ್ತಾನೆ ಅವನು. ಅದಕ್ಕೆ ಫಸ್ಟೇ ರೊಟ್ಟಿ ಮಾಡಿದ್ರಾಯ್ತು. ಆಮೇಲೆ ಏನೈತಿ ಅವ್ನು ಬಂದ ಮೇಲೆ ಅನ್ನ ಮಾಡ್ಕೊಳಕ್ಕೆ ಟೈಮ್ ಇರುತ್ತೆ, ಅವ್ನು ಕರ್ಕೊಂಡಾದರೂ ಮಾಡ್ಬೋದು ಅಂತೇಳಿ ಮಾಡಾತಿದ್ದೆ. ಎಲ್ಲಿದ್ರೂ ನಮ್ಮ ಅಡುಗೆ ಅಂತ ಉತ್ತರ ಕರ್ನಾಟಕದ ಊಟದಂಥ ಊಟ ಅಂತೂ ಎಲ್ಲಿ ಸಿಗಂಗಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಅಡ್ಗೆ ವಿಶೇಷನೇ ಬೇರೆ, ನಮ್ಮ ಅಡ್ಗೆ ಟೇಸ್ಟೇ ಬೇರೆ. ಮುದ್ದೆ ಮಾಡಿದ್ರು ನಾವು ವಾರದಾಗ ಒನ್ ಟೈಮ್ ಮಾಡಿದ್ರೆ ಜಾಸ್ತಿ, ಡೈಲಿ ಮುದ್ದೆನೇ ಅಂತೂ ಆಗಂಗಿಲ್ಲ. ಅದು ಡೈಲಿ ರೊಟ್ಟಿ ಕೊಟ್ರೆ ಆರಾಮ್ಸೆ ಡೈಲಿ ರೊಟ್ಟಿ ತಿಂತೀವಿ. ಯಾರಿಗೆಲ್ಲ ನಂದು 2 ಗಂಟೆಯಿಂದ 7 ಗಂಟೆ ತನಕ ವಿಡಿಯೋ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋನ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಮಾಡಿರಿ. ನಾನು ವಿಡಿಯೋ ಮಾಡಬೇಕಾ ಮಾಡಬಾರ್ದಾ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿಕಂದ್ರೆ ನಾಳೆಯಿಂದನೇ ವಿಡಿಯೋನ ಸ್ಟಾಪ್ ಮಾಡ್ತೀನಿ, ಯಾಕಂದ್ರೆ ಸ್ವಲ್ಪ ರಿಸ್ಕ್ ಆಗೋದ್ರಿಂದ. ವಿಡಿಯೋ ಇಷ್ಟ ಆಗಿತ್ತು ಅಂತ ಕಮೆಂಟ್ ಬಂತು ಅಂದ್ರೆ ಖಂಡಿತ ಎಷ್ಟೋ ತೊಂದರೆ ಆದರೂ ಒಂದು ವಿಡಿಯೋ ಆದರೂ ಹಾಕಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಯಾವುದೇ ಮಾಡಿದರೂ ಪ್ರತಿಫಲ ಅನ್ನೋದಿಲ್ಲ ಅಂದಾಗ ಯಾವ ಕೆಲಸ ಮಾಡಿದರೂ ಉಪಯೋಗ ಇಲ್ಲ. ಅದಕ್ಕೆ ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಕಮೆಂಟ್ ಮೂಲಕ ತಿಳಿಸ್ರಿ ಏನಂತೇಳಿ. Thank you, ಧನ್ಯವಾದಗಳು.